ಫ್ರೆಂಡ್ಸ್, ಈಗ ನಾನು ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ. ಇದಕ್ಕೆ ಎರಡು ಟೊಮೊಟೊ ತೊಗೋಬೇಕು, ಇನ್ನೊಂದು ಟೊಮೊಟೊ ತೊಗೋತೀನಿ. ಈರುಳ್ಳಿ ಒಂದು ಈರುಳ್ಳಿ, ಒಂದು ಬಟಾಟೆ ತೊಗೊಂಡಿನಿ ಫ್ರೆಂಡ್ಸ್. ಇಲ್ಲಿ ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ನಾನು ಜಜ್ಜಾಕತ್ತೀನಿ.
ಫ್ರೆಂಡ್ಸ.
ರೀ ಮಸಾಲೆ ಡಬ್ಬ್ಯಾಗ ಏಲಕ್ಕಿ ತೊಗೊಂಡೀನಿ, ಎರಡು ಲವಂಗ ತೊಗೊಂಡೀನಿ, ಸಾರಿ ಎರಡು ಲವಂಗ ತೊಗೊಂಡೀನಿ. ಸ್ವಲ್ಪ ಇದಕ್ಕೆ ಹಾಕ್ತೀನಿ ಫ್ರೆಂಡ್ಸ್. ಸ್ವಲ್ಪ ಜೀರಿಗೆ ನೋಡಿರಿ, ಸ್ವಲ್ಪ ಜೀರಿಗೆ ತೊಗೊಂಡೀನಿ ಫ್ರೆಂಡ್ಸ್. ಈಗ ಹಾಕ್ತೀನಿ ಅದನ್ನು ಕುಟ್ಟಕ್ಕೆ. ಆಮೇಲೆ ಎರಡು ಏಲಕ್ಕಿ, ಎರಡು ಏಲಕ್ಕಿ ಫ್ರೆಂಡ್ಸ್ ಇದು ಹಾಕಿ ನಾನು ಜಜ್ತೀನಿ ಫ್ರೆಂಡ್ಸ್. ಆಮೇಲೆ ಚಕ್ಕಿ, ಒಂದು ಇಂಚಷ್ಟು ಚಕ್ಕಿ ಇದು ತೊಗೊಂಡು ನಾನು ಈಗ ಮಿಕ್ಸಿ ಸ್ವಲ್ಪ ಮಿಕ್ಸಿಗೆ ಹಾಕ್ತೀನಿ. ನಾನು ಕೈಯಿಂದ ಕುಟ್ಕೋತೀನಿ ಫ್ರೆಂಡ್ಸ್, ಕುಟ್ಟು ಕಲ್ಲಾಗ ಕುಟ್ತೀನಿ, ಮಿಕ್ಸಿಗೆ ಹಾಕಲ್ಲ.
ನಾನು
ಎರಡು ಈರುಳ್ಳಿ ತೊಗೊಂಡಿನಿ, ಎರಡು ಟೊಮೊಟೊ, ಒಂದು ಬಟಾಟೆ ಹೆಚ್ಕೊಂಡಿನಿ. ಇಲ್ಲಿ ಕಾಯಕ್ಕೆ ಕುಕ್ಕರ್ ಇಟ್ಕೊಂಡಿನಿ. ಇಲ್ಲೇ ಪಲಾವ್ ಎಲೆ ಐತಿ, ಒಂದು ಚಕ್ಕಿ ಐತಿ. ಇಲ್ಲಿ ನಾನು ಎಲ್ಲ ಹಸಿ ಶುಂಠಿ, ಬೆಳ್ಳುಳ್ಳಿ, ಕ ಜೀರಿಗೆ, ಎರಡು ಲವಂಗ, ಎರಡು ಏಲಕ್ಕಿ, ಒಂದು ಸ್ವಲ್ಪ ಚಕ್ಕಿ ಜಜ್ಜಿನ ಫ್ರೆಂಡ್ಸ್.
ತುಪ್ಪ ಹಾಕ್ತೀನಿ. ನೀವು ಎಣ್ಣೆಯೂ ಹಾಕ್ಬೋದು, ನಾನು ತುಪ್ಪ ಹಾಕ್ತೀನಿ ಫ್ರೆಂಡ್ಸ್. ಹೀಗಾಗಿ ನೀವು ಇದನ್ನು ಮಿಕ್ಸಿ ಒಳಗೂ ಹಾಕ್ಕೋಬೋದು. ನಾನು ಕುಟ್ಟು ಕಲ್ಲನ್ನ ಕುಟ್ಕೊಳಕತ್ತೀನಿ, ನಿಮ್ಮ ಮಿಕ್ಸಿ ಒಳಗೂ ಹಾಕ್ಬೋದು. ನಾನು ಸಣ್ಣ ಸ್ವಲ್ಪ ಮಾಡ್ತಾಯಿದ್ದೀನಿ, ನೀವು ಭಾಳ ಮಾಡಿದರೆ ಟೊಮೊಟೊ ಜಾಸ್ತಿ ಮಾಡ್ಕೋಬೇಕು, ಈರುಳ್ಳಿ ಜಾಸ್ತಿ ಮಾಡ್ಕೋಬೇಕು. ಇಲ್ಲಿ ನಾನು ಅದಕ್ಕೆ ತುಪ್ಪ
ತುಪ್ಪ ಒಗ್ಗರಣೆ ಹಾಕ್ಬೋದು, ನೀವು ಎಣ್ಣೆ ಹಾಕ್ಕೋಬೋದು. ಇಲ್ಲಿ ನೋಡ್ತಾ ಇರ್ಬೋದು ಪಲಾವ್ ಎಲೆ ಕಟ್ ಮಾಡಿ ಈರುಳ್ಳಿ ಟೊಮೊಟೊ ದೊಡ್ಡ ದೊಡ್ಡದಾಗೆ ಇಟ್ಕೊಡಿ. ಎಲ್ಲ ಇಲ್ಲಿ ಕರಗಲಿ. ಇಲ್ಲಿ ಕರಗಿಬಿಟ್ಟು ನಾ ಜಜ್ಜಿದ್ದು ಮಸಾಲೆ ಏನೈತಲ್ಲ ಇದಕ್ಕೆ ಹಾಕೋತೀನಿ ಫ್ರೆಂಡ್ಸ್.
ಫ್ರೆಂಡ್ಸ್ ಘಮ ಘಮ ಅಂತ ವಾಸನೆ ಬರ್ತಾ ಇತ್ತು. ಇದನ್ನು ನೋಡಿರಿ, ಟೊಮೆಟೊ ನಾ ಎಷ್ಟು ದೊಡ್ಡದು ಹೆಚ್ಚಿದ್ನಿ, ಎಷ್ಟು ಸಾಫ್ಟ್ ಆಯ್ತು. ಎಲ್ಲ ಪೂರಾ ಫ್ರೈ ಆಯ್ತು ಫ್ರೆಂಡ್ಸ್. ಇದಕ್ಕೆ ಈಗ ನಾನು ಒಂದು ಚಿಟಿಕೆ ಅರಿಶಿನ, ನೀವು ಮಸಾಲೆ ಖಾರ ಆದರೆ ಮಸಾಲೆ ಖಾರ ಹಾಕ್ಕೊಳ್ರಿ, ಇಲ್ಲ ಅಂದರೆ ನೀವು ಯಾವ ಖಾರ ಪುಡಿ ಉಪಯೋಗಿಸ್ತೀರಿ. ನಾನಂತೂ ಮಸಾಲೆ ಖಾರ ಉಪಯೋಗಿಸ್ತೀನಿ ಫ್ರೆಂಡ್ಸ್. ನಾ ಎಲ್ಲದಕ್ಕೂ ಮಸಾಲೆ ಖಾರನ ಹಾಕ್ತೀನಿ. ಹೀಗಾಗಿ ನಾನು ಅದಕ್ಕೆ ಮಸಾಲೆ ಖಾರನ ಹಾಕ್ತೀನಿ ಫ್ರೆಂಡ್ಸ್. ನಾವು ನೀವೇನು ಮಸಾಲೆ ಹಾಕೋ ಅವಶ್ಯಕತೆ ಇರೋದಿಲ್ಲ. ನೀವು ದೊಡ್ಡ ಖಾರ ಪುಡಿ ಹಾಕಿದರೆ ಮಸಾಲೆ ಖಾರ ಮಸಾಲೆ ಪುಡಿ ಹಾಕೋ. ಕೊಬ್ಬರಿ, ಈರುಳ್ಳಿ, ಮಸಾಲೆ, ಗರಂ ಮಸಾಲ, ಧನಿಯಾ ಎಲ್ಲ ಹಾಕಿ ನಾವು ಮಸಾಲೆ ಖಾರ ಮಾಡಿಟ್ಕೊಂಡಿರ್ತೀವಿ ಫ್ರೆಂಡ್ಸ್. ನಮ್ಮ ಉತ್ತರ ಕನ್ನಡದ ಸ್ಪೆಷಲ್ ಅದು. ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಮಸಾಲೆ ಖಾರ ಹೆಂಗೈತೆ ಅಂಥೇಳಿ. ಇಲ್ಲೇ ನೋಡಿ ಫ್ರೆಂಡ್ಸ್, ಮಸಾಲೆ ಖಾರ ನಾ ಅಡುಗೆಗೆ ಇದನ್ನ ಉಪಯೋಗಿಸ್ತೀನಿ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಅಕ್ಕಿ ತೊಳೆದು ಹಾಕಿದೆ. ಇದಕ್ಕೆ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ನಾ ಅಕ್ಕಿ ಎಷ್ಟು ಹಾಕ್ತೀನಿ ಅಷ್ಟು ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದೆ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊನಿ. ಇದನ್ನು ನಾನು ಅಕ್ಕಿ ಹಾಕಿದೆ, ಮಸಾಲೆಗೆಲ್ಲ ಅಕ್ಕಿ ಹಾಕಿದೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ. ಇದನ್ನು ಈಗೆಲ್ಲ ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಅರ್ಜೆಂಟ್ ಏನಿಲ್ಲ ಅಂದ್ರೆ ಪಟ್ಟ ಅಂದರೆ ಟೊಮೊಟೊ, ಒಂದು ಬಟಾಟೆ, ಈರುಳ್ಳಿ ಹಾಕಿ ಬಡ ಬಡ ಪಟ್ಟ ಅಂತ ಮಾಡ್ಕೊಬೋದು. ಸಾಂಬಾರು ಬೇಡ, ಏನು ಬೇಡ ಫ್ರೆಂಡ್ಸ್, ಭಾಳ ಚಂದ ಆಕತಿ. ಇಲ್ಲಿ ನೋಡ್ತಾ ಇರ್ಬೋದು, ನಾ ಎಲ್ಲ ಒಂದು ರೌಂಡ್ ಮಿಕ್ಸ್ ಮಾಡಿ ಈಗ ಎಷ್ಟು ಬೇಕಷ್ಟು ನೀರು ಹಾಕ್ಕೊಳ್ತೀನಿ. ನಾನು ಸಣ್ಣ ವಾಟೆಲಿ ಎರಡು ವಾಟೆ ಹಾಕಿನ ಅಕ್ಕಿ. ಈಗಿರೋದು ನಾನು ನನ್ನ ಮಗ ಇಬ್ಬರೇ, ಹೀಗಾಗಿ ಸ್ವಲ್ಪ ಅಕ್ಕಿ ಹಾಕ್ಕೊಂಡೀನಿ. ಮತ್ತು ಸಂಜೆಗೆ ಬೇರೆ ಮಾಡ್ತೀನಿ ಫ್ರೆಂಡ್ಸ್. ಹೀಗಾಗಿ ನಮ್ಮ ಮನೆ ಬಿಸಿ ಬಿಸಿ ಊಟನ ತಿನ್ನೋದು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈಗ ನಾನು ಇದಕ್ಕೆ ಅಕ್ಕಿ ನೀರು ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ನೀವು. ನಾನು ಇದಕ್ಕೆ ಈಗ ನೀರು ಹಾಕ್ಕೊಂಡೆ.
ನೀರು ಹಾಕ್ಕೊಂಡು ಒಂದು ಕೈ ಕೈ ಆಡಿಸಿ ಇದಕ್ಕೆ ನಾನು ಕುಕ್ಕರ್ ಬಾಯಿ ಹಾಕ್ತೀನಿ ಫ್ರೆಂಡ್ಸ್. ಒಂದು ಎರಡು ವಿಜಿಲ್ ತೊಗೊಂಡ್ರೆ ಸಾಕು, ಅನ್ನ ರೆಡಿ ಆಯಿತು. ಇದಕ್ಕೆ ನೀವು ಮೊಸರು ಬಜ್ಜಿ ಹಾಕ್ಕೋಬೋದು, ಶೇಂಗಾ ಚಟ್ನಿ ಹಚ್ಕೊಂಡು ತಿನ್ಬೋದು, ನಿಮಗೆ ಏನು ಬೇಕಲ್ಲ ಅದು ಹಚ್ಕೊಂಡು ತಿನ್ಬೋದು. ನಾ ಇದಕ್ಕೆ ಶೇಂಗಾ ಚಟ್ನಿ ಹಚ್ಕೊಂಡು ತಿಂತೀನಿ ಫ್ರೆಂಡ್ಸ್. ಹಂಗೆ ತಿಂದರೂ ನಡಿತೈತಿ. ನಿಮಗೆ ಏನು ಬೇಕಂದ್ರೆ ನೀವು ಹಚ್ಕೊಂಡು ಹಿಂಗಾಗಿ ಕ್ಯಾಪ್ ಅದು ಕಿತ್ತೈತಿ ಫ್ರೆಂಡ್ಸ್.
ಕ್ಲೋಸ್ ಮಾಡಿದೆ.
ಇಲ್ಲಿ ನೋಡ್ತಾ ಇರ್ಬೋದು, ನಾನು ಈಗ ಕುಕ್ಕರ್ ತೊಗೋಬೇಕು. ನೋಡೋಣ ಫ್ರೆಂಡ್ಸ್, ಕುಕ್ಕರ್ ತೆಗೆದು ನಿಮ್ಮ ಜೋಡಿ ನಾನು ಶೇರ್ ಮಾಡ್ಕೋತೀನಿ. ಈಗ ಹುಬ್ಬಳ್ಳಿಗೆ ಹೋದ್ರೆ ತರಬೇಕು ಫ್ರೆಂಡ್ಸ್, ನೋಡ್ತಾ ಇರಬೇಕು, ನೋಡ್ತೀನಿ, ತರ್ತೀನಿ ಫ್ರೆಂಡ್ಸ್. ಈಗ ನೋಡಿರಿ, ನೀವು ಅನ್ನ ರೈಸ್ ನಾನು ಇಟ್ಟೇನಿ ಈಗ. ಮತ್ತು ಈಗ ನಾನು ಬಟ್ಟೆ ವಾಷಿಂಗ್ ಮಿಷನ್ ಹಾಕೀನಿ, ಬಟ್ಟೆ ನೋಡ್ತೀನಿ ಫ್ರೆಂಡ್ಸ್.